ನಮಸ್ಕಾರ. ಆರ್ಸಿಬಿ ತಂಡವನ್ನ ಸೋಲಿಸಿ ಮ್ಯಾನ್ ಆಫ್ the match ಆಗಿ ಅತ್ತರು Mohammad Siraj. ಬಳಿಕ ಕೊಹ್ಲಿ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆರ್ಸಿಬಿ ವಿರುದ್ಧ ಗುಜರಾತ್ ಗೆದ್ದ ಬಳಿಕ Mohammad Siraj ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಕಿಂಗ್ ಕೊಹ್ಲಿಯ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಹದಿನಾಲ್ಕನೇ ಪಂದ್ಯದಲ್ಲಿ ಆರ್ಸಿಬಿ ಮತ್ತು ಗುಜರಾತ್ ಟೈಟಾನ್ಸ್ ತಂಡಗಳು ಮುಖಾಮುಖಿಯಾಗಿದ್ದವು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ತಂಡ ಎಂಟು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೊಂಬತ್ತು ರನ್ ಕಲೆ ಹಾಕಿತು. ಆರ್ಸಿಬಿಯ ವೇಗಕ್ಕೆ ಕಡಿವಾಣ ಹಾಕುವುದರಲ್ಲಿ Mohammad Siraj ಪ್ರಮುಖ ಪಾತ್ರ ವಹಿಸಿದರು. ವಾಸ್ತವವಾಗಿ ಕಳೆದ ಆವೃತ್ತಿವರೆಗೂ ಆರ್ಸಿಬಿ ತಂಡದ ಪರ ಆಡುತ್ತಿದ್ದ ಸಿರಾಜ್ ಈ ಆವೃತ್ತಿಯಲ್ಲಿ ಗುಜರಾತ್ ತಂಡದ ಪರ ಕಣಕ್ಕಿಳಿದಿದ್ದರು. ಇದರೊಂದಿಗೆ ತನ್ನ ಮಾಜಿ ತಂಡದ ವಿರುದ್ಧ ಮೊದಲ ಪಂದ್ಯವನ್ನು ಆಡುತ್ತಿರುವ ಸಿರಾಜ್ ಮಾರಕ ಪ್ರದರ್ಶನ ನೀಡಿದ್ದಾರೆ. ಆರ್ಸಿಬಿ ವಿರುದ್ಧ ತಮ್ಮ ಕೋಟಾದ ನಾಲ್ಕು ಓವರ್ಗಳನ್ನು ಬೌಲಿಂಗ್ ಮಾಡಿದ ಸಿರಾಜ್ ಕೇವಲ ಹತ್ತೊಂಬತ್ತು ರನ್ ನೀಡಿ ಪ್ರಮುಖ ಮೂರು ವಿಕೆಟ್ಗಳನ್ನು ಉರುಳಿಸಿದರು. ಅಚ್ಚರಿಯ ಸಂಗತಿ ಏನೆಂದರೆ ಇದು ಐಪಿಎಲ್ ಇತಿಹಾಸದಲ್ಲಿ ಸಿರಾಜ್ ರವರ ಅತ್ಯುತ್ತಮ ಪ್ರದರ್ಶನವಾಗಿದೆ. ಇದಕ್ಕೂ ಮುನ್ನ ಸಿರಾಜ್ ಇಪ್ಪತ್ತೊಂದು ರನ್ಗಳಿಗೆ ನಾಲ್ಕು ವಿಕೆಟ್ ಪಡೆದಿದ್ದು ಉತ್ತಮ ಪ್ರದರ್ಶನವಾಗಿತ್ತು. ಇನ್ನು ಈ ಪಂದ್ಯದಲ್ಲಿ ಗುಜರಾತ್ ತಂಡದ ಪರ ಬೌಲಿಂಗ್ ಆರಂಭಿಸಿದ ಸಿರಾಜ್ ಮೊದಲ ಓವರ್ನಲ್ಲಿ ಕೊಹ್ಲಿ ಎದುರು ಬೌಂಡರಿ ಹೊಡೆಸಿಕೊಂಡರು. ಅದೇ ಓವರ್ನಲ್ಲಿ ವಿಕೆಟ್ನ ಅವಕಾಶವನ್ನ ಕೂಡ ಸೃಷ್ಟಿಸಿದರು ಸ್ನೇಹಿತರೆ. ಆದಾಗ್ಯೂ ತನ್ನ ಎಸೆದ ಎರಡನೇ ಓವರ್ನಲ್ಲಿ ಆರ್ಸಿಬಿಗೆ ಆಘಾತ ನೀಡಿದರು. ಸಿರಾಜ್ ಕನ್ನಡಿಗ ದೇವದತ್ ಪಡಿಕಲ್ ರವರನ್ನ ಕ್ಲೀನ್ ಬೋಲ್ಡ್ ಮಾಡಿದರು. ನಂತರ ತಮ್ಮ ಕೋಟದ ಮೂರನೇ ಓವರ್ ಬೌಲಿಂಗ್ ಮಾಡಿದ ಸಿರಾಜ್ ಈ ಓವರ್ನಲ್ಲಿಯೂ ವಿಕೆಟ್ ಪಡೆದರು. ಈ ವೇಳೆ ಸಿರಾಜ್ ಮೊದಲ ಓವರ್ನಲ್ಲಿ ಜೀವದಾನ ಪಡೆದಿದ್ದ Phil Salt ರವರ ಬಲಿ ಪಡೆದರು ಸ್ನೇಹಿತರೆ. ನಂತರ ನಾಲ್ಕನೇ ಓವರ್ ಬೌಲಿಂಗ್ ಮಾಡಲು ಬಂದ ಸಿರಾಜ್ ಈ ಓವರ್ನಲ್ಲಿಯೂ ಪ್ರಮುಖ ವಿಕೆಟ್ ಕಬಳಿಸಿದರು. ಆರ್ಸಿಬಿ ಪರ ಅರ್ಧಶತಕದ ಇನ್ನಿಂಗ್ಸ್ ಆಡಿದ Liam Livingston ರನ್ನ Mohammad Siraj ಪೆವಿಲಿಯನ್ ಗಟ್ಟಿದರು ಸ್ನೇಹಿತರೆ. ಇದಲ್ಲದೆ Jos Butller ಹಾಗೂ ಸಾಯಿ ಸುದರ್ಶನ್ ಅವರ ಅಬ್ಬರದ ಆಟದ ನೆರವಿನಿಂದಾಗಿ ಆರ್ಸಿಬಿ ವಿರುದ್ಧ ಗುಜರಾತ್ ತಂಡ ಎಂಟು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು ಮತ್ತು ಈ ಪಂದ್ಯದಲ್ಲಿ ಉತ್ತಮ ಬೌಲಿಂಗ್ ಪ್ರದರ್ಶನ ನೀಡಿದ Mohammad Siraj ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಅವರು ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ನನಗೆ ಈ ಪಂದ್ಯ ತುಂಬಾ ಮುಖ್ಯವಾಗಿತ್ತು, ಏಕೆಂದರೆ ಈ ಪಂದ್ಯ ನಡೆಯುತ್ತಿರುವುದು ನನ್ನ ಹಳೆಯ ಹೋಮ್ ಗ್ರೌಂಡ್ ಆಗಿದ್ದಂತಹ ಚಿನ್ನಸ್ವಾಮಿ ಮೈದಾನದಲ್ಲಿತ್ತು. ಇಲ್ಲಿಯ ಹಳೆಯ ನೆನಪು, ವಾತಾವರಣ, ಆರ್ಸಿಬಿಯ ಫ್ಯಾನ್ಸ್ ಇದೆಲ್ಲವೂ ನನ್ನ ಹೃದಯಕ್ಕೆ ತುಂಬಾ ಹತ್ತಿರವಾಗಿದೆ. ನಾನು ಕಳೆದ ಏಳು ವರ್ಷಗಳಿಂದ ಈ ತಂಡದ ಭಾಗವಾಗಿದ್ದೇನು ಮತ್ತು ನಾನು ಇಲ್ಲಿ ತುಂಬಾ ಕಲಿತಿದ್ದೇನೆ. ಬಹುಶಃ ನಾನು ಇಂದು ಗುಜರಾತ್ ಟೈಟಾನ್ಸ್ ತಂಡದ ಪರ ಆಡುತ್ತಿದ್ದರೂ ಕೂಡ ನನ್ನ ಮನಸ್ಸಿನಲ್ಲಿ ಆರ್ಸಿಬಿ ಮತ್ತು ಅವರ ಅಭಿಮಾನಿಗಳಿಗೆ ಒಂದೊಳ್ಳೆ ಗೌರವವಿದೆ ಎಂದು Mohammad Siraj ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯ ನನಗೆ ಸುಲಭವಾಗಿ ಇರಲಿಲ್ಲ. ನಾನು ಮೈದಾನಕ್ಕಿಳಿದಾಗ ನನ್ನ ಎದುರು ಆ ಆಟಗಾರನಿದ್ದನು, ಯಾವ ಆಟಗಾರರ ಜೊತೆ ನಾನು ಕ್ರಿಕೆಟ್ ಕರಿಯರ್ ಆರಂಭಿಸಿದ್ದೆ. ಹೌದು, ನಾನು ಕೊಹ್ಲಿ ಕುರಿತೇ ಮಾತನಾಡುತ್ತಿದ್ದೇನೆ. ಕೊಹ್ಲಿ ಓರ್ವ ಲೆಜೆಂಡ್ ಆಟಗಾರ. ಆತನ ವಿರುದ್ಧ ಬೌಲಿಂಗ್ ಮಾಡುವುದು ನಿಜಕ್ಕೂ ತಮಾಷೆಯ ಸಂಗತಿಯಲ್ಲ. ನಾನು ಬೌಲಿಂಗ್ ಸ್ಟಾರ್ಟ್ ಮಾಡಿದಾಗ ನನ್ನ ಸಂಪೂರ್ಣ ಆಲೋಚನೆ ಬೌಲಿಂಗ್ ಮೇಲೆ ಇತ್ತು. ಲೈನ್ ಅಂಡ್ ಲೆಂತ್ ಮೇಲೆ ಫೋಕಸ್ ಮಾಡಿದೆ ಮತ್ತು ಬ್ಯಾಟ್ಸ್ಮನ್ಗಳನ್ನ ಒತ್ತಡಕ್ಕೆ ತಳ್ಳಿದೆ. ಮತ್ತು ಆರ್ ಸಿ ಬಿ ತಂಡದ ಈ ಸೋಲಿನಿಂದ ಕೊಹ್ಲಿ ನಿರಾಸೆಗೊಂಡಿದ್ದಾರೆ. ಆದರೂ ಕೂಡ ಕೊಹ್ಲಿರವರಿಗೆ ಈ ಅವಾರ್ಡ್ ಸಲ್ಲಿಸಲೇಬೇಕು, ಏಕೆಂದರೆ ಅವರಿಂದ ನಾನು ತುಂಬಾ ವಿಷಯಗಳನ್ನ ಕಲಿತುಕೊಂಡಿದ್ದೇನೆ ಎಂದು ಹೇಳುವ ಮೂಲಕ ಕೊಹ್ಲಿ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಸಿರಾಜ್ ನೀಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.